ನಾಳೆ ಜನ ಏನು ಹೇಳ್ತಾರೆ ಅದನ್ನು ನಾವು ಕೇಳ್ತೀವಿ.
ಹೇಳಕ್ ರೆಡಿ ಇದೆ.
ನಾವು ನೋಡ್ರಿ, ಜನರು ಬಿಟ್ಟು ನಾವು ಇರುವುದಿಲ್ಲ. ನಮಗೆ ಇಲ್ಲಿ ಭವಿಷ್ಯ ಕಾಣಿಸ್ತಾ ಇಲ್ಲ. ಹಿಂದೂ ನಾಯಕರನ್ನ ಇವತ್ತು ಮೂಲೆ ಗುಂಪು ಮಾಡುವಂಥದ್ದೇನು ಕುತಂತ್ರ ಈ ಯಡಿಯೂರಪ್ಪ ಕುಟುಂಬ ಮಾಡ್ಲಕತ್ತದೆ. ಇದು ಜನಾಭಿಪ್ರಾಯ. ಹೊಸ ರಾಜಕೀಯ ಒಂದು ಹುಟ್ಟು ಆಗಲಿ ಕರ್ನಾಟಕದಲ್ಲಿ ಅಭಿಪ್ರಾಯ ಬಂದರೆ 100ಕ್ಕೆ 100 ನಾವು ಬರುವ ವಿಜಯದಶಮಿ ದಿವಸ ಹೊಸ ಒಂದು ರಾಜಕೀಯ ವ್ಯವಸ್ಥೆ ಕರ್ನಾಟಕದಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತೀವಿ.
ಸರ್, ನಿಮ್ಮ ಟೀಮ್ ಎಲ್ಲ ಇರುತ್ತೆ ಸರ್?
ಸರ್, ಈಗ ಕಾರ್ಯಕರ್ತರಲ್ಲಿ
ಸರ್, ಈಗ
ಸರ್, ನಿಮ್ಮ ಟೀಮ್ ಇರುತ್ತಾ ಸರ್?
ಒಂದು ಗೊಂದಲ ಇದೆ
ಇದ್ರ ಜೊತೆಗೆ ನಿಮ್ಮ ಟೀಮ್ ಇರುತ್ತೆ?
ನೋಡಿ, ಇದು ಜನಾಭಿಪ್ರಾಯ. ಜನಾಭಿಪ್ರಾಯಕ್ಕೆ ಎಲ್ಲರೂ ಅವ್ರಿಗೂ ಹೇಳ್ತಾ ಇದ್ದಾರೆ, ನಮ್ಮ ಟೀಮ್ಗೂ ಈ ಪಕ್ಷದಲ್ಲಿ ನೀವು ಉದ್ಧಾರ ಆಗೋದಿಲ್ಲ. ಇವರು ಎಲ್ಲರೂ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಪಾಪ Ramesh Jarkiholi ಬಲಿಪಶು ಮಾಡಿದ್ರು.
Ramesh Jarkiholi CD ಬಿಡುಗಡೆ ಮಾಡಿದವರೇ ರಾಜಣ್ಣ ಅವರು CD ಬಿಡುಗಡೆ ಪಾತ್ರ ಅಂತ ಆರೋಪ ಮಾಡಿದ್ರು. ಯಾರು ಅವರು?
ಯಾರವರು? ನೀವೇ ನೋಡ್ರಿ, ಮಹಾನಾಯಕರು ಅದಾರೆ. ಅವ್ರು ಎರಡು ಫ್ಯಾಕ್ಟ್ರಿ ಅಂತ ಹೇಳಿವಿ. ರಾಜಣ್ಣವರು ವಿಧಾನಸಭೆಯಲ್ಲಿ ಹೇಳಿದ್ದಾರೆ, ಹೌದು ಯತ್ನಾಳ್ ಹೇಳೋದು ಸತ್ಯ, ಅದೇ ಫ್ಯಾಕ್ಟ್ರಿಯವರೇ ನಂದು ಅಷ್ಟೇ ಅಲ್ಲ, 48 ಜನರ CD ಇದೆ, ಅದರಲ್ಲಿ ಹೈಕೋರ್ಟ್ ಜಡ್ಜ್ಗಳದು ಇದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇದನ್ನು ತನಿಖೆ ಮಾಡಲಿಕ್ಕೆ ಇವ್ರಿಗೇನು ಬ್ಯಾನ್ ಆಗಿದೆ Congress ನವ್ರಿಗೆ? ಪಾಪ ರಾಜಣ್ಣ ಒಬ್ಬ ಪರಿಶಿಷ್ಟ ಪಂಗಡದ ಒಬ್ಬ ನಾಯಕ, ವಾಲ್ಮೀಕಿ ಜನಾಂಗದವ್ರು. ಇವತ್ತು Ramesh Jarkiholi ಒಬ್ಬ ವಾಲ್ಮೀಕಿ ಜನಾಂಗದವ್ರು. ನೀವು ಅವ್ರನ್ನ ಬಲಿ ಕೊಡ್ಲಕತ್ತಿರಲ್ಲ. ಇವತ್ತು SC ST ಜನಾಂಗದವ್ರನ್ನ ಸುರಕ್ಷೆ ಕೊಡ್ತೀವಿ, ಅಲ್ಪಸಂಖ್ಯಾತರಿಗೆ ರಕ್ಷಣೆ ಮಾಡ್ತೀನಿ Siddaramaiah ಅಂದವರು ಈ ತಮ್ಮ ಬಲಗೈ ಬಂಟನ ಮೇಲೇ CD ಮಾಡುವಂಥ ಪ್ರಯತ್ನ ಏನಾಗಿದೆ, ಇದು ನಾವಿವತ್ತು ತೀವ್ರವಾಗಿ ಖಂಡಿಸ್ತೀವಿ. ಅಷ್ಟೇ ಅಲ್ಲ, ಇದನ್ನು CBI ಕೊಡಬೇಕು. ಇಲ್ಲಿಕಂದ್ರೆ ಏನಾಗ್ತದೆ, ಇವು ಎರಡೂ CD factory ಎಷ್ಟೋ ರಾಜಕಾರಣಿಗಳ ಒಂದು ನೈತಿಕ ಮತ್ತು ಮಾನಸಿಕ ಒಂದು ಮನಸ್ಸನ್ನು ಇವತ್ತು ವಿಚಲಿತ ಮಾಡ್ತಾ ಇದ್ದಾರೆ. 48 ಮಂದಿ CD ಇದೆ ಅಂದ್ಮ್ಯಾಗ ಎಲ್ಲರಿಗೂ ಭಯ ಬರ್ತಾಯಿದೆ, ನಂದಿದೆಯೋ ನಿಂದಿದೆಯೋ. ಮತ್ತು ಕಳ್ಳರು ಅದಾರ ಅವರು. ವಿಜೇಂದ್ರನ ಒಂದು ಟೀಮ್ ಇದೆ, ಅವನೇ ಈಗ BJP social ಮೀಡಿಯಾದ ಹೆಡ್ಡು, ಅವನೇ ಎಡಿಟರು ಇಲ್ಲಿ BJP ಒಳಗೆ. ಅಲ್ಲೇನು Congress ನಾಗಂತೂ ಅವ್ರು ಹೇಳಿದ್ದಾರೆ. ಮೊನ್ನೆ Munirathna ಹೇಳಿದ್ರು, ನಂದೆಲ್ಲ ಇಷ್ಟೆಲ್ಲ CD ಅವಾಂತರ ಮಾಡಿದವನೇ CD king ಅಂದ್ರೆ DK Shivakumar ಯಾರು Munirathna ಹೇಳಿದ್ರು. ಇದನ್ನೆಲ್ಲ ನೋಡಿದಾಗ ಇಂಥ ರಾಜಕೀಯ ನಾಯಕರು ಈ ರಾಜ್ಯದಿಂದ ಜನ ದಬ್ಬಬೇಕಾದ್ರೆ ಅವ್ರು CBI ತನಿಖೆ ಆಗಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಇನ್ನು ಮುಂದೆ ರಾಜಕಾರಣ ಮಾಡುವಂಥವ್ರು ಹಲ್ಕ ಕೆಲಸ ಇದು ಮಾಡಬಾರ್ದು.
ಸರ್.
ಸ್ವಚ್ಛ ಆಗಿರ್ಬೇಕು.
ಈಗ ಕಾರ್ಯಕರ್ತರಿಗೆ ಒಂದು ಗೊಂದಲ ಇದೆ. ಕೆಲವರು ರಾಜೀನಾಮೆ ಕೊಟ್ಟಿದ್ದಾರೆ, ಕೆಲವರು ಕೊಟ್ಟಿಲ್ಲ. ಕೊಡಬೇಕು ಕೊಡಬಾರ್ದು ಅನ್ನೋ ಗೊಂದಲ ಸರ್.
ನೋಡ್ರಿ, ನಾ ಯಾರಿಗೂ ರಾಜೀನಾಮೆ ಕೊಡೋದು ಹೇಳಿಲ್ಲ, ಯಾವುದೇ ನಿರ್ಣಯ ನಾವು ತೊಗೊಂಡಿಲ್ಲ. ಮುಂದಿನ ರಾಜ್ಯದ ಅಧ್ಯಕ್ಷರು ಏನು ಘೋಷಣೆ ಮಾಡ್ತಾರೆ ಅದರ ಮ್ಯಾಗ ನಮ್ಮ ಮುಂದಿನ ನಡೆ ನಿರ್ಣಯ ಆಗ್ತದೆ. ನಾವು ಯಡಿಯೂರಪ್ಪಗೆ ಜ್ಯೋತಿ ಬೀಳ್ತೀವಿ ಅಂದರೆ ಮುಂದೆ ನಾವು ನಿರ್ಣಯ ಬೇರೆ ಮಾಡಬೇಕಾಗ್ತದೆ.
ಸರ್, ಈಗ ಅಶಿಸ್ತಿನ ನೆಪದಲ್ಲಿ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರು. ಹಾಗಾದ್ರೆ ಯತ್ನಾಳ್ ಅವರು ನಿಜವಾಗಿ ಅಸಿಸ್ಟ್ ಮಾಡಿದ್ರ?
ಯಾರು ಮಾಡಿದ್ದಾರೆ, ಏನೈತೆ ಪ್ರೂಫ್ ಏನಿದೆ?
ನಾ ಭಾರತೀಯ ಜನತಾ ಪಾರ್ಟಿಗೆ ಏನೂ ಟೀಕೆ ಮಾಡಿಲ್ಲ, ನರೇಂದ್ರ ಮೋದಿಯವ್ರ ಬಗ್ಗೆ ಏನೂ ಮಾತಾಡಿಲ್ಲ, ಅಮಿತ್ ಶಾ ಅವ್ರ ಬಗ್ಗೆ ಮಾತಾಡಿಲ್ಲ, ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತಗಳ ವಿರುದ್ಧ ನಾ ಮಾತಾಡಿಲ್ಲ, ಅಥವಾ ಭಾರತೀಯ ಜನತಾ ಪಾರ್ಟಿ ಅಧಿಕೃತ ಅಭ್ಯರ್ಥಿ ವಿರುದ್ಧ ರಾಜ್ಯಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಓಟ್ ಹಾಕಿಲ್ಲ. ನಾನು Congress ಅಥವಾ JDSನ ರಾಜಕೀಯ ಸಭೆಗಳಿಗೆ ಹೋಗಿಲ್ಲ. ಅವ್ರ ಜೊತೆಗೆ ಯಾವುದೇ ರೀತಿ Congress ನವ್ರ ಜೊತೆಗೆ ನಾ ಯಾವುದೇ ರೀತಿ ಇವತ್ತು ಅವ್ರ ಸಭೆಗೆ ಹೋಗೋದು, ಅವ್ರ ಜೊತೆಗೆ ನಾವು ಕಾಣಿಸೋದು, ಅಥವಾ Congress ನ ನಾಯಕರ ಜೊತೆಗೆ ನಾವಿವತ್ತು ಔತಣ ಕೂಟಕ್ಕೆ ಹೋಗೋದು ಮಾಡಿಲ್ಲ. ಹಾಗಾದ್ರೆ ನಾ ಹೆಂಗೆ ಪಕ್ಷ ವಿರೋಧಿ ಆಗ್ತೀನಿ? ನಾ ಯಡಿಯೂರಪ್ಪ ವಿರೋಧ ಇದ್ದೇನೆ.
Vijayendra
ಯಡಿಯೂರಪ್ಪ ಈ ರಾಜ್ಯದ ಉತ್ತರ ಕರ್ನಾಟಕ ಜನಕ್ಕೆ ದೊಡ್ಡ ಮೋಸ ಮಾಡಿದ್ದಾರೆ. ನೀರಾವರಿಯಲ್ಲಿ ಮೋಸ ಮಾಡಿದ್ರು, ನನ್ನ ಕ್ಷೇತ್ರಕ್ಕೆ ಮೋಸ ಮಾಡಿದ್ರು, ನಮ್ಮನ್ನ ನೈತಿಕವಾಗಿ ತುಳಿಲಾಕ ಪ್ರಯತ್ನ ಮಾಡಿದ್ರು, ಕೇವಲ ತನ್ನ ಮಗನ ಸಲುವಾಗಿ. ಅದಕ್ಕೆ ನಾವು ವಿರೋಧ ಇದ್ದೀವಿ ಹೊರತು ಇವತ್ತಿಗೂ ಸಹ ನಾವು ಭಾರತೀಯ ಜನತಾ ಪಾರ್ಟಿ ನಮ್ಮ ತಾಯಿಯ ತಿಳ್ಕೊಂಡಿವಿ.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ BJP ಸೋಲೋಕೆ ಯಡಿಯೂರಪ್ಪ ಅವರು ಕುಟುಂಬ ಕಾರಣ ಅಂತ ಆರೋಪ ಮಾಡಿದ್ರಿ.
ಹೌದು ನೋಡ್ರಿ, ಇಲ್ಲಿ ಕರಾವಳಿ ಇದು ನಮ್ಮ ಇದರಲ್ಲಿ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಈ ಕಲ್ಯಾಣ ಕರ್ನಾಟಕ ಒಂದು ಸೀಟ್ ಬರಲಿಲ್ಲಲ್ಲ BJP. ಅಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ನ ಸೋಲಿಸ್ಲಿಕ್ಕೆ ನೀವು ಏನು ಮಾಡಿದ್ರಿ ಅನ್ನೋದು ಸತ್ಯ. ಭಗವಂತ ಖೂಬಾನ್ ಸೋಲಿಸ್ಲಿಕ್ಕೆ ಏನು ಮಾಡಿದ್ರಿ?
ಸೋಮಣ್ಣ.
ರಾಯಚೂರಿನಲ್ಲಿ ಸೋಲಿಸ್ಲಿಕ್ಕೆ ಏನು ಮಾಡಿದ್ರಿ ನೀವು? ಇದರಲ್ಲಿ ನಮ್ಮ ದಾವಣಗೆರೆ ಯಾರು ಇವು ಯಡಿಯೂರಪ್ಪಗೆ ಡೀಸೆಲು ಪೆಟ್ರೋಲ್ ಹಾಕಿ ಇವ್ರಿಗೆ ಖರ್ಚಿ ಕೊಟ್ಟಂಥ ಆ ಕುಟುಂಬ, ಮಲ್ಲಿಕಾರ್ಜುನಪ್ಪ ನನ್ನ ಜೊತೆಗೆ MP ಇದ್ದರು, ಆ ಕುಟುಂಬಕ್ಕೆ ಮೋಸ ಮಾಡಿ ನಿಮ್ಮ ಹಿಂದಿರುವ ಕೆಟ್ಟ ಚೇಲಾಗಳನ್ನು ಬಿಟ್ಟು ಇವತ್ತು ನೀವು ನಮ್ಮ ಸಿದ್ದೇಶ್ವರರ ಪತ್ನಿಯರನ್ನ ಸೋಲಿಸಿದ್ರಿ. ಚಾಮರಾಜನಗರದಲ್ಲಿ ಪಾಪ ಒಬ್ಬ ದಲಿತ, ಅವನಿಗೆ ಹಣನೇ ಕೊಡಲಿಲ್ಲ. ಹಣ ಯಾವನೋ ಒಬ್ಬ ವಿಜೇಂದ್ರ ಚೇಲ ಎಲ್ಲ ದುಡ್ಡು ಹೊಡ್ಕೊಂಡು ಹೋದ. ಹಿಂಗೆ ಮಾಡಿ ತುಮಕೂರದಲ್ಲಿ ಇವತ್ತು ತುಮಕೂರದಲ್ಲಿ ಸೋಮಣ್ಣವ್ರು ಸೋಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಅಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಭಾಳ ಒಂದು ಗಟ್ಟಿಯಾದಂಥ ಅವರು ಏನು ಪ್ರಚಾರ ಮಾಡಿದ್ರು. ದೇವೇಗೌಡರು ಏನು ಹೇಳಿದ್ರು, ನಾನು ನೀವು ಸೋಮಣ್ಣ ಸೋತ್ರೆ ನಾನೇ ಸೋತಂಗತ್ತೇನು ಹೇಳಿದ್ರು. ಇಡೀ ಅಲ್ಲಿ ಸಮುದಾಯ, ಒಕ್ಕಲಿಗ ಸಮುದಾಯ ಎಲ್ಲರೂ ಮತ ಹಾಕಿದ್ರಿಂದ ಸೋಮಣ್ಣ ಪಾರಾಗಿ ಬಂದರು. ಗೋವಿಂದ ಕಾರಜೋಳರ ಪರಿಸ್ಥಿತಿ ಅದೇ ಇದೆ. ಗೋವಿಂದ ಕಾರಜೋಳರನ್ನ ಚುನಾವಣೆ ಟಿಕೆಟ್ ಹಂಚಿಕೆ ಆದಮ್ಯಾಗ ಚಿತ್ರದುರ್ಗಕ್ಕೆ ಹೋದಾಗ ಅವ್ರಿಗೆ ಸ್ಟೇಜ್ ಮೇಲೆ ಹೊಡಿಲಿಕ್ಕೆ ಬಂದವನಿಗೆ ಇವತ್ತು ಜಿಲ್ಲಾಧ್ಯಕ್ಷ ಮಾಡಿದ್ದಾರೆ. ಡಾಕ್ಟರ್ ಸುಧಾಕರ್ ಏನು ಇವತ್ತು ಚಿಕ್ಕಬಳ್ಳಾಪುರ MP ಅದಾನ, ಅವನು ಅವ್ರ ವಿರುದ್ಧ ಇಲೆಕ್ಷನ್ ಮಾಡಿದಂಥ ಇವತ್ತು ಜಿಲ್ಲಾಧ್ಯಕ್ಷ ಮಾಡಿದ್ದಾರೆ. ಅಂದರೆ ನಿಮ್ಮ ನೀತಿ ಏನತ್ತ? ಉಮೇಶ್ ಜಾಧವ್ ಪಾಪ ಒಬ್ಬ ಬಂಜಾರ ಸಮಾಜದವ, ಬರೀ 25,000 ಸೋತ್ರಿ. ಅಲ್ಲಿ ನಿಮ್ಮ ಚೇಲಾಗಳು ಎಷ್ಟು ದುಡ್ಡು ಪಾರ್ಟಿದಿಂದ ಬಂದಂಥ ದುಡ್ಡು ಇವ್ರು ಹೊಡೆದ್ರು. ಇದು ಎಲ್ಲ ಭಗವಂತ ಖೂಬಾ ಅವನು ಸೋಲಿಸಿದ್ರಲ್ಲ, ಯಾರು ನಿಮ್ಮ ಚೇಲಾಗಳು, MLAಗಳ. ಹೀಗಾಗಿ ನೀವು ಪಕ್ಷಕ್ಕೆ ಏನು ಇಷ್ಟ ಇದೆ, ನನ್ನ ನಿಷ್ಠೆ ಬಗ್ಗೆ ಕೇಳ್ತಿರಲ್ಲ, ನಿಮ್ಮ ನಿಷ್ಠೆ ಇದು ಏನು ಅನ್ನೋದು ಹೇಳ್ರಿ ಮೊದಲೇ.
ಹಾಗಾದ್ರೆ BJPಲಿ ಯತ್ನಾಳು ರನ್ಔಟ್ ಆದ್ರ, ಬೋಲ್ಡ್ ಆದ್ರ ಅಥವಾ ಮ್ಯಾಚ್ ಫಿಕ್ಸಿಂಗ್ಗೆ ಒಳಗಾದ್ರ?
ಯಾವ ಮ್ಯಾಕ್ಸ್ ಪಕ್ಷದ?
ಇದು ನಿಮ್ಮ ಇದರಲ್ಲಿ ವಿಚಾರ ಷಡ್ಯಂತ್ರ ಆಯ್ತಾ?
ಆಗ್ಲಿಕ್ಕೆ ಹಿಂದೆ ಏನಾದ್ರು ಷಡ್ಯಂತ್ರ ಇದೆ ಅಂತ ಸರ್?
ಯಾವ
ತಮ್ಮ ಉಚ್ಚಾಟನೆ ಹಿಂದೆ ಏನಾದ್ರು ಷಡ್ಯಂತ್ರ ನಡೆದಿದೆ ಅಂತ ಸರ್ ಹೈಕಮಾಂಡ್
ಉಚ್ಚಾಟನೆ ಹಿಂದೆ
ನೋಡಿ, ಇದು ಏನೈತೋ ಗೊತ್ತಿಲ್ಲ.
ಲೆವೆಲ್ನಲ್ಲಿ?
ಇದರಿಂದ ಮೂರ್ನಾಲ್ಕು ರೀತಿಯ ಒಂದು ಕಾರಣಗಳು ಹೇಳ್ತಾರೆ. ಯತ್ನಾಳ್ ಉಚ್ಚಾಟನೆ ಮಾಡಬೇಕು, ವಿಜಯೇಂದ್ರನ ಅಧ್ಯಕ್ಷದಿಂದ ತೆಗಿಬೇಕು, ಈಕ್ವಲ್ ಆದಂಗೆ ಆಯಿತು. ನ್ಯೂಟ್ರಲ್ ಇದ್ದವ್ರನ್ನ ಅಧ್ಯಕ್ಷ ಮಾಡಬೇಕು, ಮುಂದೆ ಯಾರು ನಿಷ್ಠರದಾರ ಅವ್ನ ಪಕ್ಷಕ್ಕೆ ತೊಗೋಬೇಕು. ಇಟ್ಟು ನಿರ್ಣಯ ಆಗೈತೆ ತೊಬ್ರು ಹೇಳ್ತಾರೆ. ಇದು ಹೇಳೋದ್ರಿಂದ ಏನಾಗ್ತದಂದರೆ, ನನ್ನನ್ನು ಹೊರಗೆ ಹಾಕಿದ್ರಿಂದ ಇವತ್ತು ಪಟಾಕ್ಷಿ ಹಾರಿಸಿರ್ಬೋದು, ಸಿಹಿ ಹಂಚಿರ್ಬೋದು, ಡ್ಯಾನ್ಸ್ ಮಾಡಿರ್ಬೋದು, ಕಥಕ್ಕಳಿ ಡ್ಯಾನ್ಸ್ ಮಾಡಿರ್ಬೋದು, ಅಥವಾ ಡಿಸ್ಕೋ ಡ್ಯಾನ್ಸ್ ಮಾಡಿರ್ಬೋದು. ಎರಡೇ ತಾಸಿನಾಗ ಅವ್ರಿಗೆ ಗಾಬರಿ ಆಗಿಬಿಟ್ಟಾರೆ ಡ್ಯಾನ್ಸ್ ಮಾಡಿದ ತಕ್ಷಣ. ಪಟಕನೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಮ್ಯಾಗಿನವ್ರು ತೆಗೆದು ಹಾಕಿಬಿಟ್ರೆ ಸೇಮ್ ಟು ಸೇಮ್ ಆಗ್ತದೆ. ಮ್ಯಾಚ್ ಏನಾಗ್ತದೆ ಈಗ?
equal tie.
ಟೈ ಏನು ಟೈ ಆಗ್ತದೆ. ಮುಂದೆ ಏನಂತೇಳಿ ಅವ್ರು ಗಾಬರಿಯಾಗಿ ಡ್ಯಾನ್ಸಿಂಗ್ ಮಾಡ್ಲಕ್ಕತ್ತ ಅಲ್ಲೇ ನಿಂತ್ಬಿಟ್ರು ಅವ್ರು. ಮುಂದೆ ಹಿಂಗೆ ಮಾಡಲಿ, ಯಾಕಂದ್ರೆ ಅವ್ರಿಗೆ ಗುರ್ತಾಯ್ತು ಏನೋ ಇದು ಐತಿ, ಯತ್ನಾಳೇ ಕೈ ಹಚ್ಚಾರಂದ್ರೆ ನನ್ನೂ ಕೈ ಹಚ್ತಾರ ಅಂತೇಳಿ ಆ ಭ್ರಷ್ಟ ಅವ್ರ ಅಪ್ಪನ ಡೂಪ್ಲಿಕೇಟ್ ಸಹಿ ಮಾಡೋದಂಥವ ಅವ್ರ ಅಪ್ಪನ ಜೈಲಿಗೆ ಕಳ್ಸಂತ ವಿಜೇಂದ್ರಿಗೆ ಭಯ ಬಂದಿದೆ.
Yes sir,
sir, Kalladka Prabhakar Bhat ಅವರು ಮಿತಿ ಮೀರಿ ಹೋಗ್ಬಾರ್ದು ಅಂತ ಹೇಳಿ ಮಂಡ್ಯದಲ್ಲಿ ಹೇಳ್ತಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಮಿತಿ ಮೀರಬಾರ್ದು ಅಂತ ಹೇಳಿ ಒಂದು ಸಲಹೆ ಕೊಡ್ತಾರೆ ಸರ್.
ಪಾಪ ಅವ್ರು ಹಿರಿಯರು ಅದಾರ, ಹೇಳಬೇಕಾಗ್ತದೆ. ಆದ್ರೆ ಅವ್ರಿಗೂ ಭಾಳ ನೋವಿದೆ. ಕಲ್ಲಡ್ಕ ಪ್ರಭಾಕರ್ ಅವ್ರನ್ನೂ ಭಾಳ ಹೀನಾಯವಾಗಿ ನೋಡ್ಕೊಂಡಾರೆ ನಮ್ಮ ಪಕ್ಷದವ್ರು. ಆದ್ರೆ ಏನು ಮಾಡೋದು, ಸಂಘದಲ್ಲಿ ಸ್ವಲ್ಪ ಶಿಸ್ತು ಇರೋದ್ರಿಂದ ನಾವೆಲ್ಲ ರಾಜಕಾರಣಿಗಳಿದೀವಿ. ಬೀದಿಗೆ ಬಂದು ಹೋರಾಟ ಮಾಡ್ಬೇಕು, ಕ್ರಾಂತಿ ಮಾಡಬೇಕಾಗ್ತದೆ. ಅವತ್ತು ಬ್ರಿಟಿಷರ ವಿರುದ್ಧ ಯಾರೂ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅವತ್ತು ಗಾಂಧಿ ಹಂಗೆ ಉಪವಾಸ ಕೂತಿದ್ರೆ ಸ್ವಾತಂತ್ರ್ಯ ಸಿಗ್ತಿತ್ತಾನೆ. ಇಲ್ಲಿ ಭಗತ್ ಸಿಂಗು, ಚಂದ್ರಶೇಖರ್ ಆಜಾದು, ನೇತಾಜಿ ಸುಭಾಷ್ ಚಂದ್ರ ಬೋಸ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸರ್ದಾರ್ ವಲ್ಲಭಭಾಯ್ ಪಟೇಲರು, ಲಾಲಾ ಲಜಪತ್ ರಾಯರು, ಲೋಕಮಾನ್ಯ ತಿಲಕರು, ಎಷ್ಟು ಜನ ಬಲಿದಾನ ಕೊಟ್ಟಕ್ಕೆ ಒಬ್ಬ ಗಾಂಧಿಯಿಂದ ಸಿಕ್ಕಿಲ್ಲ ದೇಶಕ್ಕೆ ಸ್ವಾತಂತ್ರ್ಯ.
yes sir,
ಆ ಉಪವಾಸ ಕೂತ್ರೆ ಸ್ವಾತಂತ್ರ್ಯ ಸಿಕ್ತಿದ್ರೆ ನಾಳೆ ನಾನು BJP office ಮುಂದೆ ಉಪವಾಸ ಕೂತಿರ್ತೀನಿ, ನಾನು ಅಧ್ಯಕ್ಷ
yes
ಸರ್ ಸರ್ ತಾವು ಸಂಘದ ಹಿರಿಯರನ್ನ ಭೇಟಿಯಾಗಿದ್ರಂತೆ, ಮುಕುಂದ್ ಅವರನ್ನು ಭೇಟಿ ಆದ್ರ ಅಂದ್ರೆ ಅವ್ರು ನಿಮ್ಗೆ ಈ ಅಲ್ಲ, ಮೊದಲೇ ನಿಮ್ಗೆ ಉಚ್ಚಾಟನೆಗೆ ಅವರು ಈ ವಿಚಾರ ಹೇಳಿದ್ರು ಅಥವಾ ನೀವು ಅಲ್ಲಿ ಕನ್ವಿನ್ಸ್ ಮಾಡಕ್ ನೋಡಿದ್ರು ಅಂತ?
ಮಾಡ್ತಾರೆ. ಮೊದಲು ಭೇಟಿಯಾಗಿದ್ವಿ. ಈ ಉಚ್ಚಾಟನೆ ಆದ್ಮ್ಯಾಗ ಏನು ಭೇಟಿಯಾಗಿಲ್ಲ.
ಬಹಳ ಜನ ಹೇಳ್ತಾರೆ ನಿಮ್ಗೆ ಕನ್ವಿನ್ಸ್ ಮಾಡಕ್ ಆಫರ್ ಕೊಟ್ಟರು ಒಂದೇನು ಅಂತ.
ಎಲ್ಲ ಇಲ್ಲ, ಯಾವ ಆಫರ್ ನಾ ಯಾವ ಆಫರಿಗೆ ಯಾವುದೋ ಇದಕ್ಕೆ ನಾನು ಬಲಿಯಾಗವಲ್ಲ. ರಾಜ್ಯದ ಹಿತ ಇವತ್ತು ಬೇಕಾಗಿದೆ. ಇವತ್ತು ಅಭಿವೃದ್ಧಿ ಆಗ್ತಾ ಇಲ್ಲ ಅಷ್ಟೇ ಅಲ್ಲ, ಹಿಂದೂಗಳ ರಕ್ಷಣೆ ಇಲ್ಲ ಅಂತೇಳಿ ನಾವು ಹೋರಾಟ ಮಾಡ್ತಾಯಿದ್ದೀವಿ.